ಮನಸ್ಸನ್ನು ಮುದಗೊಳಿಸಿ ರೋಗವನ್ನು ಮಾಯ ಮಾಡುವುದೇ.
ರೈತ ಬಾಂಧವರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಸ್ತುತ ಕೃಷಿ ಕ್ಷೇತ್ರ ಹಲವು ಸವಾಲುಗಳನ್ನು ಎದುರಿಸ್ತಾ ಇದೆ. ಅದು ಹವಾಮಾನ ಬದಲಾವಣೆ ಆಗಿರ್ಬೋದು, ಮಣ್ಣಿನ ಗುಣಮಟ್ಟದ ಕೊರತೆ ಆಗಿರ್ಬೋದು, ನೀರಿನ ಅಲಭ್ಯತೆ ಆಗಿರ್ಬೋದು. ಹೀಗೆ ಈ ಎಲ್ಲ ಬೇರೆ ಬೇರೆ ಸಮಸ್ಯೆಗಳ ಮಧ್ಯೆ ಈ ರೋಗ ಮತ್ತು ಕೀಟಗಳ ಸಮಸ್ಯೆಗಳು ಮಾ ದೊಡ್ಡ ಮಟ್ಟದಲ್ಲಿ ನಮ್ಮ ಈ ಉತ್ಪಾದನೆ ಮತ್ತು ಉತ್ಪಾದಕತೆ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿರುವ ಈ ಕೀಟಗಳ ಹಾವಳಿ, ಹೊಸ ಬಗೆಯ ಕೀಟಗಳು, ಬೇರೆ ಬೇರೆ ಬೆಳೆಗಳ ಮೇಲೆ ಅವುಗಳ ದಾಳಿ, ಒಟ್ಟಾರೆ ಕೃಷಿಕರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇಂದಿನ ವಿಷಯ ಅಂತ ಹೇಳಿದರೆ ಸೈನಿಕ ಹುಳು. ಹೆಸರೇ ಒಂದು ವಿಭಿನ್ನವಾಗಿದೆ. ಸೈನಿಕ ಹುಳು ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಮೊದಲೆಲ್ಲ ಈ ಮುಸುಕಿನ ಜೋಳದಲ್ಲಿ ಹೆಚ್ಚಾಗಿ ಕಂಡು ಬರ್ತಿದ್ದ ಈ ಒಂದು ಸೈನಿಕ ಹುಳು ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಬೆಳೆಗಳಲ್ಲಿಯೂ ಸಹ ತೀವ್ರ ರೀತಿಯ ನಷ್ಟವನ್ನು ಉಂಟು ಮಾಡ್ತಾ ಇದೆ. ಈ ಒಂದು ಸನ್ನಿವೇಶದಲ್ಲಿ ಸಹಜವಾಗಿ ಕೃಷಿಕರು ಆತಂಕದಲ್ಲಿದ್ದಾರೆ. ಹಾಗಾಗಿ ಈ ಸೈನಿಕ ಹುಳುಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕಂದ್ರೆ ಇದರ ರೋಗದ ಹಾನಿ ಯಾವ ರೀತಿ ಇದೆ, ಲಕ್ಷಣ ಯಾವ ರೀತಿ ಇದೆ, ಹಾನಿಯ ಪ್ರಮಾಣ ಯಾವ ರೀತಿ ಇದೆ ಮತ್ತು ವೈಜ್ಞಾನಿಕವಾಗಿ ಯಾವ ರೀತಿ ನಾವು ಇದನ್ನು ನಿರ್ವಹಣೆ ಮಾಡಬೇಕು ಅನ್ನೋದರ ಕುರಿತು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕೀಟಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಪ್ರಭು ಸಿ ಗಾಣಿಗೇರವರು ಈ ದಿನ ನಮ್ಮೊಟ್ಟಿಗಿದ್ದಾರೆ. ರೈತ ಬಾಂಧವರು ಗಾಣಿಗೇರವರ ಜೊತೆ ನೇರವಾಗಿ ಮಾತನಾಡಲಿಕ್ಕೆ ಬಳಸಬೇಕಾದ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ರೈತ ಬಾಂಧವರೇ, ತಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ. ಇಂದಿನ ವಿಷಯ ಅಂತ ಹೇಳಿದರೆ ರಾಗಿ ಮತ್ತು ಮೆಕ್ಕೆಜೋಳದಲ್ಲಿ ಈ ಒಂದು ಸೈನಿಕ ಹುಳು ಮಾಡ್ತಾ ಇರ್ತಕ್ಕಂಥ ಹಾನಿ ಮತ್ತು ಇವುಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅಂಥೇಳಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಾಣಿಗೇರವರಿಗೆ ನಮ್ಮ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಮಸ್ಕಾರ.
ಗಾಣಿಗೇರವರಿಗೆ ಮೊದಲ ಪ್ರಶ್ನೆ, ಈ ಸೈನಿಕ ಹುಳು ಹೆಸರೇ ಒಂದು ರೀತಿಯಲ್ಲಿ ಸೈನಿಕ ಹುಳು ಅನ್ನೋ ಹೆಸರು ಈಗ ನಾವು ಕೇಳ್ತಾ ಇದ್ದೇವೆ. ಅದರಲ್ಲೂ ಈ ಫಾಲ್ಸ್ ಸೈನಿಕ ಹುಳು ಅಂತ ಹೆಚ್ಚು ಇದು ಜನಪ್ರಿಯ ಆಗ್ತಾ ಇದೆ.
ಹೌದು.
ತಮ್ಮ ಪ್ರಕಾರ ಈ ಫಾಲ್ಸ್ ಸೈನಿಕ ಹುಳು ಅಂತ ಹೇಳಿದರೆ ಏನು, ಇದರ ಲಕ್ಷಣಗಳು ಸಂಕ್ಷಿಪ್ತವಾಗಿ?
ಮೊಟ್ಟ ಮೊದಲನೇದಾಗಿ ಇದು ಸೈನಿಕ ಹುಳು ಅಂತ ಮೊಟ್ಟ ಮೊದಲನೇದಾಗಿ ಈ ಮಿಥಿಮ್ನಾ ಸೆಪರೇಟ್ ಅಂತ ನಾವು ಮೊದಲು ಎರಡು ಸಾವಿರದ ಹದಿನೇಳರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಅಲ್ಲಲ್ಲಿ ಕಂಡುಬಂತು ನಮ್ಮ ರಾಜ್ಯದಲ್ಲಿ.
ಹ್ಞೂ ಹ್ಞೂ
ಆವಾಗ ಅದು ಮಿಥಿಮ್ನಾ ಸೆಪರೇಟ್ ಅನ್ನೋ ಸೈನಿಕ ಹುಳು ಅಂತ ಕರಿತಾ ಇದ್ವಿ.
ಹ್ಞೂ ಹ್ಞೂ
ಈಗ ಫಾಲ್ ಸೈನಿಕ ಹುಳ ಅಂತ ಕರಿತಾ ಇದ್ವಿ. ಯಾಕೆಂದರೆ ಇದು ಹೊಸದಾಗಿ ಬಂದಂಥ ಎರಡು ಸಾವಿರದ ಹದಿನೆಂಟರಲ್ಲಿ ಅಮೇರಿಕಾ ದೇಶದಿಂದ ವಲಸೆ ಬಂದಂತಹ ಕೀಟ ಇದು.
ಹಾಂ ಹಾಂ ಹಾಂ
ಹಾಗಾಗಿ ಇದು ಬೇರೆ ಬೇರೆ ವಿದೇಶದಲ್ಲಿ ನಾವು ಹೇಗೆ ಋತುಗಳು ಮುಂಗಾರು ಏನು ಹಿಂಗಾರು ಹೇಗಿದೆ ಹಾಗೆ ನಮ್ಮ ಸ್ಪ್ರಿಂಗ್ ಆಟಮನ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅದೇ ರೀತಿ ಫಾಲ್ ಅಂತ ಇದು ಒಂದು ಋತು ವಿದೇಶದಲ್ಲಿ ಆ ಸಮಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಭವ ಆಗಿ ಇದು ಸಂಖ್ಯೆಯನ್ನು ಅಭಿವೃದ್ಧಿಪಡಿಸಿ ಅದು ಏನು ಮೆಕ್ಸಿಕೋ ದೇಶದಿಂದ ಏನು ನಮ್ಮ ಬೇರೆ ವಾಷಿಂಗ್ಟನ್ ಆ ಕಡೆ ಏನು ಪ್ರದೇಶಗಳಿಗೆ ಇದು ವಲಸೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಅದಲ್ಲದೆ ಸಹಿತ ಈ ಫ್ಲೋರಿಡಾದಿಂದ ವಾಷಿಂಗ್ಟನ್ ಕಡೆಯೂ ಸಹಿತ ವಲಸೆ ಹೋಗೋದ್ರಿಂದ ಇದಕ್ಕೆ ಫಾಲ್ ಸೈನಿಕ ಹುಳು ಅಂತ ಕರೀತಾರೆ.
ಹ್ಞೂ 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 ಈ ಒಂದು ಹುಳುವಿನ ಹಾವಳಿ ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಈಗ ಪ್ರಸ್ತುತ ನಾವು ಎಲ್ಲಿ ನೋಡ್ತಾ ಇದ್ದೀವಿ, ಅದರಲ್ಲೂ ಯಾವ ಬೆಳೆನಲ್ಲಿ ಹೆಚ್ಚಾಗಿ ನೋಡ್ತಾ ಇದ್ದೀವಿ, ಇದರ ಹಾನಿಯ ತೀವ್ರತೆ ಯಾವ ರೀತಿ ಇದೆ ಅಂಥೇಳಿ?
ಮೊಟ್ಟ ಮೊದಲಾಗಿ ಇದು ಬಹಳಷ್ಟು ಏನು ಮೆಕ್ಕೆಜೋಳದಲ್ಲಿ ಮೊಟ್ಟ ಮೊದಲನೇದಾಗಿ ಕಂಡು ಬಂತು.
ಹ್ಞೂ ಹ್ಞೂ
ತದನಂತರ ನಾವೇನು ಹೇಳ್ತೀವಿ, ಈ ಪಾಪ್ಕಾರ್ನ್ ಆಗಲಿ ಅಥವಾ ಬೇಬಿ ಕಾರ್ನಲ್ಲಿ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತೆ.
ಹ್ಞೂ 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 ಹ್ಞೂ
ಈ ಬೇಬಿ ಕಾರ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾಶವನ್ನು ಉಂಟು ಮಾಡುತ್ತೆ. ಯಾಕೆಂದರೆ ಕಡಿಮೆ ಅವಧಿಯ ಬೆಳೆ ಆಗಿರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯನ್ನು ಉಂಟು ಮಾಡುತ್ತೆ. ಅದಲ್ಲದೆ ಸಹಿತ ಈಗೀಗ ಇತ್ತಿತ್ತಲಾಗಿ ನಾವು ಬೆಳೆ ಕಟಾವಾದ ನಂತರ ಇದು ಬೇರೆ ಬೇರೆ ಬೆಳೆಗಳಿಗೆ ವಲಸೆ ಹೋಗ್ತಾ ಇದೆ. ಹಾಗೆ ಹಾಗೆ ಅದೇ ರೀತಿ ರಾಗಿಲನ್ನು ಸಹಿತ ಅಲ್ಲಲ್ಲಿ ಪ್ರದೇಶದಲ್ಲಿ ಸಹಿತ ಕಂಡು ಬರ್ತಾ ಇದೆ.
ಹ್ಞೂ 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 ಹ್ಞೂ
ಅದಲ್ಲದೆ ನಾವು ಇದಲ್ಲದೆ ಸಹಿತ ಜೋಳದಲ್ಲಿ ಈಗ ಉತ್ತರ ಕರ್ನಾಟಕದಲ್ಲಿ ಜೋಳ ಹೆಚ್ಚಾಗಿ ಬೆಳೀತಾ ಇದ್ದಾರೆ, ಪ್ರಮುಖವಾದ ಬೆಳೆ.
ಹ್ಞೂ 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 ಒಂದು ಪ್ರಮುಖವಾದ ಬೆಳೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಲ್ಲಿಯೂ ಸಹಿತ ಈಗ ಏನು ಹಿಂಗಾರಿನಲ್ಲಿ ಬಿತ್ತನೆ ಮಾಡಿದ್ದಾರೆ, ಅಕ್ಟೋಬರ್ನಲ್ಲಿ ಬಿತ್ತನೆ ಮಾಡಿದಂಥ ಏನು ಬೆಳೆನಲ್ಲಿಯೂ ಸಹಿತ ಅಲ್ಲಲ್ಲಿ ಈ ಹುಳು ಕಂಡು ಬರ್ತಾ ಇದೆ.
ಹ್ಞೂ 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 ಪ್ರಾಯಶಃ ಅವರು ಚಿತ್ರದಲ್ಲಿ ತಾವೆಲ್ಲ ಗಮನಿಸ್ತಾ ಇದ್ರಿ, ಈ ಒಂದು ಕೀಟದ ಹಾನಿಯ ಲಕ್ಷಣ ಯಾವ ರೀತಿ ಕಾಣ್ತಾ ಇದೆ, ಕೀಟ ಯಾವ ರೀತಿ ಕಾಣುತ್ತೆ ಅಂಥೇಳಿ ಅಲ್ವಾ?
ಹಾಂ, ಹೌದು ಸರ್, ಹೌದೌದು. ಮೊಟ್ಟೆ ಮತ್ತು ಈ ಕೀಟ ಮತ್ತು ಪತಂಗ ಯಾವ ರೀತಿ ಇರುತ್ತೆ, ಅದು ಹಾನಿಯ ಏನು ಲಕ್ಷಣ ಸಹಿತ ನೀವು ನೋಡ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದಕ್ಕೆ
ಇದರ ಜೀವನ ಚಕ್ರ ಸಂಕ್ಷಿಪ್ತವಾಗಿ ಹೇಳ್ಬೋದಾ? ಹಾಂ
ಸಂಕ್ಷಿಪ್ತವಾಗಿ ಅಂತಂದರೆ ಇದು ಏನು ಮೊಟ್ಟೆಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ನೂರರಿಂದ ಐದುನೂರು ಮೊಟ್ಟೆಗಳನ್ನು ಇಡುತ್ತೆ.
ಹಾಂ ಹಾಂ ಹಾಂ
ಅದಲ್ಲದೆ ಸಹಿತ ಇದು ಮರಿಗಳು ಆರು ಹಂತದ ಮರಿಗಳು ಬರ್ತವೆ. ಇದರಲ್ಲಿ ಆರು ಹಂತದ ಮರಿಗಳಲ್ಲಿ ಮೊದಲನೇ ಹಂತದಿಂದ ಮೂರನೇ ಹಂತ ಚಿಕ್ಕ ಮರಿಗಳಿರ್ತವೆ.
ಹ್ಞೂ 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 ಹ್ಞೂ
ತದನಂತರ ದೊಡ್ಡದಾಗಿ ಅದು ಎಲೆಗಳನ್ನ ಕೆರೆದು ತಿನ್ನೋಕ್ಕೆ ಪ್ರಾರಂಭ ಮಾಡ್ತದೆ.
ಹ್ಞೂ ಹ್ಞೂ
ಆ ನಂತರ ಸುಳಿನಲ್ಲೇ ಇದ್ಬಿಟ್ಟು ಇದು ಪೂರ್ತಿ ಎಲೆಗಳನ್ನ ರಾತ್ರಿ ಹೊತ್ತಿನಲ್ಲಿ ಬಂದು ತಿನ್ನೋದ್ರಿಂದ ಇದು ಬಾಧೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಮತ್ತು ತದನಂತರ ಇನ್ನೂ ಏನಂತಂದರೆ ಇದು ಹಗಲೊತ್ತಲ್ಲಿ ನಿಮಗೆ ಹಾನಿಯ ಬಾಧೆ ಗೊತ್ತಾಗಲ್ಲ, ರಾತ್ರಿ ಹೊತ್ತಲ್ಲಿ ಬಂದು ಇದು ತಿಂದು ಹೋಗೋದ್ರಿಂದ ಹಾನಿಯ ಮಟ್ಟ ಜಾಸ್ತಿ ಪ್ರಮಾಣದಲ್ಲಿ ಅಲ್ಲಲ್ಲಿ ಕಂಡುಬರುತ್ತೆ.
ಹಾಂ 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 ಹಾಂ
ತದನಂತರ ಇದು ಏನು ಕೋಶಾವಸ್ಥೆಗೆ ಹೋಗುತ್ತೆ.
ಹಾಂ ಹಾಂ
ಕೋಶಾವಸ್ಥೆಗೆ ಎಂಟರಿಂದ ಒಂಬತ್ತು ದಿನ ಆದಮೇಲೆ ಕೋಶಾವಸ್ಥೆಗೆ ಮಣ್ಣಲ್ಲಿ ಹೋಗಿ ಅಥವಾ ಸುಳಿನಲ್ಲಿ ಕೋಶಾವಸ್ಥೆ ಹೋಗಿ ಪತಂಗ ಆಗಿ ಅದು ಮತ್ತೆ ಹತ್ತರಿಂದ ಹನ್ನೆರಡು ದಿನ ಬದುಕುಳಿಯುತ್ತೆ.
ಹ್ಞೂ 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 ಹಾಂ ಹಾಂ
ಆ ಸಮಯದಲ್ಲಿ ಮತ್ತೆ ಹೆಚ್ಚಾಗಿ ಅದರ ಮೊಟ್ಟೆಗಳನ್ನಿಟ್ಟು ಅಭಿವೃದ್ಧಿಯನ್ನು ಪಡಿಸುತ್ತೆ.
ಹಾಂ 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 ಈಗ ಒಂದು ಸೈನಿಕ ಹುಳು ತಂಡ ಬಂದು ಈಗ ನಮ್ಮ ಬೆಳೆ ನಷ್ಟ ಮಾಡಿದ ಒಂದು ಸಂದರ್ಭದಲ್ಲಿ ಈ ನಷ್ಟ ಯಾವ ರೀತಿ ಕಾಣುತ್ತೆ ಅಂತ ಹೇಳಿದರೆ, ಒಂದು ಗಿಡದಲ್ಲಿ ಯಾವ ಭಾಗ, ಇದೀಗ ಒಂದು ಕರೆ ಇದೆ. ರಾಯಚೂರಿನಿಂದ ನಮ್ಮ ರೈತ ಬಾಂಧವರಾದ ಈರಪ್ಪ ಅವರು ಕರೆ ಮಾಡಿದ್ದಾರೆ. ಈರಪ್ಪ ಅವರು ನಮಸ್ಕಾರ.
ಹಲೋ, ಹಾಂ ನಮಸ್ಕಾರ ಸರ್.
ಹಾಂ, ಪ್ರಶ್ನೆ ಕೇಳಿ ಈರಪ್ಪ ಅವರು.
ಸರ, ನಾವು ಹಿಂಗಾರಿಲಿ ಉತ್ತರ ಕರ್ನಾಟಕ ಅಂದರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇದು ಹಿಂಗಾರಿ ಬಿಳಿಜೋಳ ಬಿತ್ತಲ್ಲ ಸರ್, ಅದು ಏನು ಔಷಧ ಹೊಡೆದ್ರೂ ಹೋಗಲ್ಲ.
ಹಾಂ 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 ಹಾಂ
ಅದಕ್ಕೆ ಯಾವುದು ಈಗ ಸಿಂಪಡಣೆ ಅಂದರೆ ಎಷ್ಟು ಅಂತ ಮಾಡೋಕ್ಕಾಗತ್ತೆ ಸರ್? ಅದಕ್ಕೆ ಸೂಕ್ತವಾದಂಥ ಯಾವುದಾದ್ರೂ ಕೆಮಿಕಲಲ್ಲಿ ಒಂದೇ ಸಲಿಗೆ ಹೋಗಂಥದ್ದಿದ್ರೆ ನಮಗೆ ಸ್ವಲ್ಪ ಹೇಳಿದ್ರೆ ಪರವಾಗಿಲ್ಲ.
ಹಾಂ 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 ಹ್ಞೂ
ಯಾಕಂದರೆ ವ ಗಿಡದಂಥ ಗಿಡ ಸಸಿಗಳಿಗೆಲ್ಲಷ್ಟಕ್ಕೂ ನಾವು ಔಷಧಿ ಹೊಡ್ಯಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರದ್ದು ಎಷ್ಟಂದರೆ ಭಾಳ ಭಾರಿ ಆಗಿದೆ ಸರ್ ನಮಗೆ ಅದು.
ಹ್ಞೂ ಹಾಂ ಹಾಂ ಅಂದರೆ ತಾವು ಸೈನಿಕ ಹುಳು ಸಮಸ್ಯೆ ಎದುರಿಸ್ತಾ ಇದ್ದೀರೋ ಅಥವಾ ಬೇರೆ ಹುಳುಗಳ ಸಮಸ್ಯೆನೋ?
ಹಾಂ, ಸೈನಿಕ ಹುಳು ಸರ್. ಯಾಕಂದರೆ ನಾವು ಬಿಳಿಜೋಳ ಬಿತ್ತೀವಲ್ಲ ಸರ್, ಬಿಳಿಜೋಳದಲ್ಲಿ ಇರ್ತಕ್ಕಂಥ ಸುಳಿ ಒಳಗೆ ಕಾಂಡದಲ್ಲಿ ಹೋಗುತ್ತೆ ಸರ್ ಅದು.
ಹೌದಾ? ಹ್ಞೂ ಹ್ಞೂ ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ಕಾಂಡದಲ್ಲಿ ಹೋದರೆ ಅವು ಈಗ ನಾವು ಕೆಮಿಕಲ್ಲು ಏನು ಯೂಸ್ ಮಾಡ್ತೀವಿ ಅಂದರೆ ಇಮ್ಡಿಯೇಟ್ಲಿ ಸಾಯಲ್ಲ ಸರ್ ಅದು.
ಹಾಂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹಾಂ ಈಗ ನಾವು ಪರದೆ ಮೇಲೆ ಈ ಚಿತ್ರ ತೋರಿಸ್ತೀವಿ.
ಹಾಂ, ಅದ್ರ ಸಲುವಾಗಿ.
ಪ್ರಾಯಶಃ ನಿಮ್ಮ ಹೊಲದಲ್ಲಿ ಈ ಹುಳ ಇದೆಯಾ? ತಾವು ನೋಡ್ತಾ ಇದ್ರಿ ತಾನೇ? ಹಾಂ, ಪ್ರಾಯಶಃ ಅವ್ರಿಗೆ ಸೈನಿಕ ಹುಳು ಸಮಸ್ಯೆ ಇದೆ.
ಇದೆ.
ಹಾಂ, ಕೊನೆಯದಾಗಿ ಹೆಚ್ಚಿನ ಮಾಹಿತಿ ನೀಡ್ತೀವಿ, ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಅವರೊತ್ತಿಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹಾಂ,
ಇಲ್ಲಿ ಅವರ ಪ್ರಶ್ನೆಗೆ ಪೂರಕವಾಗಿ ಕೇಳೋದಾದರೆ, ಈ ಹಾನಿಯ ಪ್ರಮಾಣವನ್ನು ನಾವು ಗುರುತಿಸಿ ಈ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿದರೆ ಅವ್ರಿಗೆ ಆರ್ಥಿಕವಾಗಿ ಹೊರೆ ಕಡಿಮೆ ಆಗುತ್ತೆ ಅನ್ನೋದು ಒಂದು ಅಭಿಪ್ರಾಯ. ಈಗ ನಾವು ಹಾನಿಯ ಪ್ರಮಾಣವನ್ನು ಯಾವ ರೀತಿ ಗುರುತಿಸಿ ನಾವು ನಿರ್ವಹಣಾ ಕ್ರಮಗಳು ಕೈಗೊಳ್ಳಬೇಕು?
ಮೊಟ್ಟ ಮೊದಲನೇದಾಗಿ ಈ ಹಾನಿಯ ಪ್ರಮಾಣ ನಿಮಗೆ ಬಿತ್ತನೆ ಆದ ನಂತರ, ಏನು ಮೊಳಕೆ ಒಡೆದ ನಂತರ ಈ ಹಾನಿಯ ಪ್ರಮಾಣ ಪ್ರಾರಂಭ ಆಗಿಬಿಡುತ್ತೆ.
ಹಾಂ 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 ಹಾಂ
ನಿಮಗೆ ಸಣ್ಣ ಎಲೆಗಳು ಇದ್ದಾಗಲೇ, ಎರಡು ಮೂರು ಎಲೆಗಳಿದ್ದಾಗಲೇ ಇದು ಕೆರೆದು ತಿನ್ನೋಕ್ಕೆ ಪ್ರಾರಂಭ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಸಮಯದಲ್ಲಿಯೇ ನಾವು ಸ್ವಲ್ಪ ಜಾಗರೂಕತೆ ವಹಿಸಿ ಮುಂಜಾಗ್ರತವಾಗಿ ನಾವು ಸಿಂಪರಣೆಯನ್ನು ಕೈಗೊಳ್ಳೋದು ಭಾಳ ಉತ್ತಮ, ಸೂಕ್ತ.
ಹ್ಞೂ ಸೂಕ್ತ ಅಂತೇಳಿ. ಹಾಂ ಹಾಂ
ತದನಂತರ ನೀವು ಏನಾದರೂ ಬಹಳಷ್ಟು ದಿನ ಒಂದು ಏನು ಬಿತ್ತನೆ ಮಾಡಿದ ಒಂದು ನಲ್ವತ್ತರಿಂದ ಐವತ್ತು ದಿನ ಆದ ನಂತರ ನೀವು ಏನಾದರೂ ಸಿಂಪರಣೆ ಮಾಡ್ತೀವಿ ಅಂದರೆ ಆವಾಗ ಹಾನಿಯ ಮಟ್ಟ ಜಾಸ್ತಿ ಆಗುತ್ತೆ.
ಹ್ಞೂ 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 ಹಾಂ ಈಗ ಉದಾಹರಣೆಗೆ ಶೇಕಡ ಹತ್ತು ಅಥವಾ ಶೇಕಡ ಇಪ್ಪತ್ತು ಎಷ್ಟು ಪ್ರಮಾಣದಲ್ಲಿದ್ದರೆ ಇವರು ನಿರ್ವಹಣೆ ಪ್ರಾರಂಭ ಮಾಡಬೇಕು?
ಈಗ ನೀವು ಬಿತ್ತನೆ ಆದ ಹದಿನೈದರಿಂದ ಮೂವತ್ತು ದಿನ ಇದ್ದಾಗ ಹತ್ತರಿಂದ ಇಪ್ಪತ್ತು ಪ್ರತಿಶತ ಎಲ್ಲ ಬಾಧೆಯನ್ನು ಕಂಡು ಬಂದಾಗ ಆವಾಗ ಸಿಂಪರಣೆ ಕೈಗೊಳ್ಳಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ತದನಂತರ ಮೂವತ್ತರಿಂದ ಐವತ್ತು ದಿನಗಳು ಇದ್ದಾಗ ಬೆಳೆ, ಆವಾಗ ನೀವು ಎಲ್ಲಾದರೂ ಹತ್ತರಿಂದ ಇಪ್ಪತ್ತು ಪ್ರತಿಶತ ಬಾಧೆ ಇದ್ದರೆ ಆವಾಗ ಸಿಂಪರಣೆ ಕೈಗೊಳ್ಳಬೇಕು.
ಹ್ಞೂ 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 ಹಾಂ ಪ್ರಾಯಶಃ ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಈಗ, ಹಾಂ ಯಾವ ಹಾನಿ ಯಾವ ರೀತಿ ಕಾಣುತ್ತೆ ಅಂತೇಳಿ ಚಿತ್ರದಲ್ಲಿ ತಾವು ಗಮನಿಸ್ತಾ ಇದ್ದೀವಿ.
ಐವತ್ತರಿಂದ ಎಪ್ಪತ್ತು ದಿನ ಹಾಂ ಹಾಂ ಹೌದು.
ಸುಳಿಯ ಭಾಗದಲ್ಲಿ
ಅದೇ ಮುನ್ ಮುಂಚೆ ಆಗಿರೋದು ಕೆರೆದು ಬಿಳಿ ಏನು ಹಾಳೆ ಥರ ಕಾಣ್ತಾ ಇದೆ, ಅದು ಆರಂಭಿಕ ಹಂತ.
ಅದು ಆರಂಭಿಕ ಹಂತ. ಹಾಂ
ತದನಂತರ ನೀವು ನೋಡ್ಬೋದು ಸ್ವಲ್ಪ ಮಟ್ಟಿಗೆ ಬಾಧೆ ಎಲೆ ಅಲ್ಲಲ್ಲೇ ತಿಂದು ಬಂದಿದೆ ನಿಮಗೆ.
ಹ್ಞೂ ಹ್ಞೂ
ತದನಂತರ ನೀವು ನೋಡಿದಾಗ ಈಗ ಐವತ್ತರಿಂದ ಅರವತ್ತು ದಿನ ಇದ್ದಾಗ ಪೂರ್ತಿ ಎಲೆಗಳನ್ನು ತಿಂದು ಹರಿದ ರೀತಿಯಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಆವಾಗ ನಿಮಗೆ ಬಹಳಷ್ಟು ಏನು ಇಳುವರಿ ಏನು ಮಟ್ಟ ಬಹಳ ಕುಂಠಿತ ಆಗುತ್ತೆ.
ಕುಂಠಿತ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮೊದಲು ಅವರು ಮುಂಜಾಗ್ರತವಾಗಿ ಏನು ಬೆಳೆ ಏನು ಮೂವತ್ತು ದಿನಗಳು ಇರುತ್ತೆ ನಿಮಗೆ ಹದಿನೈದರಿಂದ ಮೂವತ್ತು ದಿನ ಆವಾಗ ಸಿಂಪರಣೆಯನ್ನು ಕೈಗೊಂಡು ಆವಾಗ ಹಾನಿಯ.
ಹ್ಞೂ ಹ್ಞೂ ಪ್ರಾಯಶಃ ತಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ ಅಲ್ವಾ?
ಹೌದು ಹೌದು ಹ್ಞೂ.
ಹಾಂ, ಇದು
ಈಗ ರಾಗಿ ಏನು ಬಾಧೆಗೊಳಗಾದ ರಾಗಿ, ಅದಲ್ಲದೆ ಸಹಿತ ನಿಮಗೆ ಬೇರೆ ಬೇರೆ ಏನಂದರೆ ಮಿತಿಮ್ನ ಸಪ್ರೇಟಾಗಿ ಹೇಗೆ ನಾವು ಗುರುತಿಸಬಹುದು ಅನ್ನೋದ್ರ ಬಗ್ಗೆ ಅದು ಈ ಈ ಕಡೆ ನೀವು ಏನು ಎಡಭಾಗದಲ್ಲಿ ನೋಡ್ತಾ ಇದ್ದೀರಾ, ಅದು ನಿಮಗೆ ಸೈನಿಕ ಹುಳು ಏನಂದರೆ ಅದು ಏನು ತಲೆ ಮೇಲೆ ನಿಮಗೆ ಎ ಆಕಾರದ ಗುರುತನ್ನು ನೋಡ್ಬೋದು, ಗುರುತಿರುತ್ತೆ.
ಹಾಂ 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 ಹ್ಞೂ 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 ಒಂದು ಗುರುತಿರುತ್ತೆ. ಹಾಂ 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 ಹಾಂ
ಈ ಮಿತಿಮ್ನ ಸಪ್ರೇಟ್ ಆದರೆ ವಾಯ್ ಆಕಾರದ ಏನು ಗುರುತಿರುತ್ತೆ.
ಹಾಂ ಹಾಂ ಈಗ ಸೈನಿಕಗಳು ಅಂತ ಹೇಳಿದ್ರೆ ಎ.
ಅದರಿಂದ ಎ ಅಂದರೆ ಇದು ಮೆಕ್ಕೆಜೋಳದಲ್ಲಿ ಬರ್ತಕ್ಕಂಥ ಹುಳು, ಸೈನಿಕ ಹುಳು.
ಹಾಂ ಹ್ಞೂ ಹ್ಞೂ ಸೈನಿಕಗಳು. ಹ್ಞೂ ಹ್ಞೂ
ಇನ್ನೊಂದು ಇನ್ನೊಂದು ಸೈನಿಕ ಹುಳು, ಮತ್ತು ಇದು ಫಾಲ್ ಸೈನಿಕ ಹುಳು.
ಹ್ಞೂ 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 ಹ್ಞೂ
ಇದು ನಿಮಗೆ ಎ ಆಕಾರ ಆಕೃತಿ ಕಾಣೋದು ಫಾಲ್ ಸೈನಿಕ ಹುಳು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ನಾರ್ಮಲ್ ಆಗಿ ಬರ್ತಕ್ಕಂಥ ಸೈನಿಕ ಹುಳು ಅದು ವೈ ಆಕಾರದಲ್ಲಿ ತಲೆ ಮೇಲೆ ಗುರುತು ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದರಿಂದ ನೀವು ಕಂಡುಹಿಡಿಬೋದು ಇದು ಫಾಲ್ ಸೈನಿಕ ಹುಳು ಅಥವಾ ನೀವು ಮಿತಿಮ್ನ ಸ ಏನು ಸೈನಿಕ ಹುಳು ಅಂತ ಕಂಡುಹಿಡಿಬೋದು.
ಹ್ಞೂ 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 ಹಾಂ ಈಗ ತಾವು ಹೇಳ್ತಾ ಇದ್ದರೆ ಮೊದಲು ಮೆಕ್ಕೆಜೋಳದಲ್ಲಿ ತೀವ್ರ ರೀತಿ ಹಾನಿ ಉಂಟು ಮಾಡ್ತಾ ಇತ್ತು, ಇತ್ತೀಚಿನ ದಿನಗಳಲ್ಲಿ ರಾಗಿ ಮತ್ತು ಜೋಳದ ಮೇಲೆ ಹಾನಿ ಮಾಡ್ತಾ ಇದೆ ಅಂತ. ಯಾಕೆ ಈ ರೀತಿಯ ಬದಲಾವಣೆ ಯಾಕೆ ಆಗ್ತಾ ಇದೆ?
ಈಗ ಮೆಕ್ಕೆಜೋಳದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬಂದಿತ್ತು.
ಹ್ಞೂ
ತದನಂತರ ಈ ಮೆಕ್ಕೆಜೋಳ ಕಟಾವಾದ ಮೇಲೆ ಬೇರೆ ಆಸರೆಗೋಸ್ಕರ ಬೇರೆ ಬೇರೆ ಬೆಳೆಗಳನ್ನು, ಅಂದರೆ ಮೊಟ್ಟ ಮೊದಲದಾಗಿ ಬರೋದು ಏನಂದರೆ ಮೆಕ್ಕೆಜೋಳಕ್ಕೆ ಅಥವಾ ಬೇಬಿ ಕಾರ್ನ್ಗೆ ಅಥವಾ ಪಾಪ್ಕಾರ್ನ್ಗೆ ಅಥವಾ ಜೋಳಕ್ಕೆ ಬರುತ್ತೆ.
ಹಾಂ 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 ಓಹೋ ಹ್ಞೂ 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 ಅದಕ್ಕೆ ಇದಕ್ಕೆ ಇಷ್ಟವಾದ ಬೆಳೆ ಮೆಕ್ಕೆಜೋಳನೇ.
ಹೌದು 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 ಬರ್ತಾ ಇದೆ.
ಇತ್ತೀಚೆಗೆ ಅದು ಬೇರೆ ಬೆಳೆಗಳಿಗೂ ಬರ್ತಾ ಇದೆ.
ಹಾಂ, ಬಟ್ ತದನಂತರ ಇದು ಏನಂದರೆ ಈಗ ರಾಗಿ ನೀವು ನೋಡ್ತಾ ಇದ್ದೀರಾ, ರಾಗಿನಲ್ಲಿನೂ ಸಹಿತ ತಿಂದು ಹಾನಿಯನ್ನು ಮಾಡುತ್ತೆ ಪೂರ್ತಿ ಪ್ರಮಾಣದಲ್ಲಿ.
ಹ್ಞೂ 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 ಹ್ಞೂ
ಏನಂದರೆ ಸುಳಿ ಇಲ್ಲದೇ ಇದ್ರೂ ಸಹಿತ ಅದು ಸುಳಿ ಮಟ್ಟದಲ್ಲಿ ಏನು ಎಲೆಗಳನ್ನು ತಿಂದು ಸುಳಿ ಭಾಗದಲ್ಲಿ ಏನು ಸುಳಿ ಇಲ್ಲ ಅಂದ್ರೂ ಸಹಿತ ಸುಳಿ ಭಾಗದಲ್ಲಿ ತಿಂದು ಹಾನಿಯನ್ನು ಉಂಟು ಮಾಡ್ತಾ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಉಂಟು ಮಾಡ್ತಾ ಇದೆ. ಇದೀಗ ಒಂದು ಕರೆ ಇದೆ. ಸಿದ್ದಪ್ಪ ಎನ್ನುವ ರೈತ ಬಾಂಧವರು ಕರೆ ಮಾಡಿದ್ದಾರೆ. ಸಿದ್ದಪ್ಪ ಅವರೇ ನಮಸ್ಕಾರ. ಹಲೋ, ಹಾಂ, ಚಿತ್ರದುರ್ಗದಿಂದ ಸಿದ್ದಪ್ಪ ಅವರೇ ನಮಸ್ಕಾರ, ಪ್ರಶ್ನೆ ಕೇಳಿ.
ಹಾಂ ಹೇಳಿ. ಹಾಂ ನಮ್ಮ ಅದು ಏನಿಲ್ಲ ಸರ್, ಅದೇ.
ಹಾಂ
ಹಾಂ ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ, ಪ್ರಶ್ನೆ ಕೇಳಿ ಸಿದ್ದಪ್ಪ ಅವರೇ.
ಹಾಂ ಕೇಳಿಸ್ತಿದೆ ಸರ್.
ಹಾಂ
ನಮ್ಮದು ಅವರೆಬಳ್ಳಿ ಇದೆ ಸರ್.
ಹಾಂ ಹಾಂ
ಅವರೆ ಬಳ್ಳಿಗೆ ಈ ಮೆಕ್ಕೆಜೋಳ ಪಡಿದ್ವಲ್ಲ,
ಏನು ಹೇಳಿ?
ಅದೇ ಇದು ಹುಳ ಅವರೆ ಬಳ್ಳಿಗೆ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಹಾಂ ಹಾಂ ಹಾಂ
ಈ ಮೆಕ್ಕೆಜೋಳ ಪುಡಿ ಶಾವಿಗೆ ಬರುತ್ತಲ್ಲ, ಅದನ್ನೇ ಹೊಡೆದ್ರೆ ಅನುಕೂಲ ಆಗುತ್ತಾ?
ಹಾಂ ಈಗ ಅವರು ಅವರೇ ಬಳ್ಳಿನಲ್ಲಿ ಹಾಂ
ಮೆಕ್ಕೆಜೋಳ ಶಾವಿಗೆ ಹೊಡಿತೀವಲ್ಲ, ಔಷಧಿನ ಅದನ್ನೇ ಹೊಡೆಯೋದು ಅವರೆ ಬಳ್ಳಿಗೆ.
ಹ್ಞೂ ಹ್ಞೂ ಅಲ್ಲ, ಅವ್ರ ಪ್ರಶ್ನೆ ಈಗ ಅವ್ರ ಪ್ರಕಾರ ಈಗ ಅದು ಅವರೇನಲ್ಲೂ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಅದು ಕೀಟ ಆಗಿರ್ಬೋದು, ಅದು ಬೇರೆ ಕೀಟ ಆಗಿರ್ಬೋದು.
ಹ್ಞೂ ಇಲ್ಲ,
ರಾಸಾಯನಿಕ ಒಂದೇ ರಾಸಾಯನಿಕ ಬಳಕೆ ಮಾಡ್ಬೋದಾ ಅನ್ನೋದು ಅವ್ರ ಪ್ರಶ್ನೆ. ಹ್ಞೂ
ಮಾಡ್ಬೋದು, ಬಟ್ ಕಟಾವು ಹಂತವನ್ನು ಸ್ವಲ್ಪ ತಡವಾಗಿ ಮಾಡಬೇಕಷ್ಟೇ ಅವರೇನಲ್ಲಿ.
ಹ್ಞೂ ಹ್ಞೂ ಹಾಂ
ಬಟ್ ಅದೇ ಹುಳ ಅಲ್ಲ, ಅದು ಬೇರೆ ಹುಳುಗಳು ಬರ್ತಿರ್ತವೆ.
ಹಾಂ
ಬಟ್ ಅದು ಗುರುತಿಸೋದು ಸ್ವಲ್ಪ ಕಷ್ಟದಾಯಕವಾಗ್ಬೋದು ರೈತರಿಗೆ.
ಹಾಂ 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 ಹಾಂ
ಬಟ್ ಆದರೆ ಅದೇ ತರಹದ ಹುಳುಗಳು ಸಹಿತ ಅವರಿಗೆ ಬರ್ತವೆ ಈಗ, ಯಾಕಂದರೆ ಅವರೇ ಇರೋದ್ರಿಂದ, ಬೆಳೆ ರೈತರ ಹೊಲದಲ್ಲಿ ಇರೋದ್ರಿಂದ ಅವರಿಗೂ ಸಹಿತ ಹುಳುಗಳು ಬರ್ತಾ ಇರ್ತವೆ.
ಹ್ಞೂ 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 ಹಾಂ ಹಾಂ
ಬೇರೆ ಕೀಟನಾಶಕಗಳನ್ನ ಉಪಯೋಗ ಮಾಡ್ಬೋದು.
ಹಾಂ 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 ಹಾಗಾಗಿ ಅದು ಮೊದಲು ಗುರುತಿಸಬೇಕು, ಅದು ಯಾವ ಒಂದು ಹುಳು ಅಂತೇಳಿ.
ಹಾಂ, ಹೌದು ಹೌದು
ತಾವೇ ಹೇಳ್ತಾ ಇದ್ರಿ ಈಗ ಎರಡು ಥರ ಇದೆ ಅದರಲ್ಲಿ ಅಂತೇಳಿ, ಎರಡು ಆಕಾರ ಇದೆ ಅಂತೇಳಿ.
ಹೌದು
ಇನ್ನು ಬೇರೆ ಬೇರೆ ಹುಳುಗಳು ಇರಬಹುದು ಅಲ್ವಾ?
ಹೌದು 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 ಅದು ಅವರಿಗೆ ಬರುವಂಥ ಹುಳುಗಳನ್ನೇ ಬೇರೆ ಥರ ಇರ್ತವೆ.
ಹ್ಞೂ ಅದನ್ನು ಗುರುತಿಸಿ.
ಗೇನು ಹುಳುಗಳು ಇರ್ತವೆ, ಅದರಲ್ಲಿ ಹಸಿರು ಹುಳುಗಳು ಇರ್ತವೆ, ಬೇರೆ ಥರ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಬಟ್ ಫಾಲ್ ಸೈನಿಕ ಹುಳು ಹೆಚ್ಚಾಗಿ ಬರೋದು ಅಂದರೆ ಮೆಕ್ಕೆಜೋಳದಲ್ಲಿ, ಜೋಳದಲ್ಲಿ, ಬೇಬಿ ಕಾರ್ನ್ದಲ್ಲಿ, ಈ ರಾಗಿಯಲ್ಲಿ ಬರ್ತಾಯಿದೆ.
ಹ್ಞೂ ಮತ್ತು ಇತ್ತೀಚೆಗೆ ರಾಗಿಯಲ್ಲಿ ಬರ್ತಾ ಇದೆ ಅಂತೇಳಿ.
ಹೌದು ಹೌದು
ಇದೀಗ ಮತ್ತೊಂದು ಕರೆ ಇದೆ, ಬೆಂಗಳೂರಿನಿಂದ ರೈತ ಬಾಂಧವರು ಕರೆ ಮಾಡಿದ್ದಾರೆ. ಹಲೋ ಹಲೋ ಹಾಂ ನಮಸ್ಕಾರ, ಪ್ರಶ್ನೆ ಕೇಳಿ.
ಹಲೋ ಹಲೋ ನಮಸ್ಕಾರ ಸರ್.
ಹಾಂ ಜಲ್ಮೇಶ್ ಅವರೇ, ಹಾಂ ಕೇಳಿ.
ಈಗ ಮೆಕ್ಕೆಜೋಳ ಬಿತ್ತನೆ ಮಾಡ್ಬಿಟ್ಟು, ಹಾಂ, ಚಲ್ಮೇಶ್ ಅವರು.
ಹ್ಞೂ ಹಾಂ ಕೇಳಿ.
ನಮ್ಮದು ಚಿತ್ರದುರ್ಗ ಸರ್.
ಹಾಂ ಹೇಳಿ.
ನಾವಿರೋದು ಬೆಂಗಳೂರಲ್ಲಿ. ನಮ್ಮ ತಮ್ಮವರು ಬೇಸಾಯ ನೋಡ್ಕೊತಾರೆ ಊರಲ್ಲಿ.
ಹಾಂ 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 ಪ್ರಶ್ನೆ ಕೇಳಿ ಜಲ್ಮೇಶ್.
ಸರ್, ಅವರು ಈಗ ಬಿತ್ತನೆ ಮಾಡಿದ್ದಾರೆ. ಆಲ್ರೆಡಿ ಒಂದು ಟೆನ್ ಡೇಸ್ ಆಗಿದೆ. ಎಲ್ಲ ಆಲ್ರೆಡಿ ಮೆಕ್ಕೆಜೋಳ ಎಲ್ಲ ಹುಟ್ಟಿದೆ.
ಹಾಂ ಹಾಂ
ಸಣ್ಣದಾಗಿ ಬಿಳಿ ಚುಕ್ಕಿ ಥರ ಕಾಣಿಸ್ತಾ ಇದೆ ಗರಿ ಮೇಲೆ.
ಹ್ಞೂ ಹ್ಞೂ ಬಿಳಿ ಚುಕ್ಕಿ. ಹ್ಞೂ ಹ್ಞೂ
ಇದು ಸೈನಿಕ ಹುಳದ ಲಕ್ಷಣವೋ ಇಲ್ಲ ಬೇರೆ ಏನಾದರೂ ರೋಗದ ಲಕ್ಷಣನಾ?
ಹಾಂ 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 ಹಾಂ
ಇದಕ್ಕೆ ಯಾವುದೇ ರೀತಿ ಯಾವ ಔಷಧಿ ಸಿಂಪಡಣೆ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ವಿಚಾರ ಬೇಕು ಸರ್.
ಆಯಿತು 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 ಚಲ್ಮೇಶ್ ಹೇಳ್ತಾರೆ, ಅದಕ್ಕೆ ಉತ್ತರ ಹೇಳ್ತಾರೆ. ಈಗ ಅವ್ರಿಗೆ ಸಣ್ಣದಾಗಿ ಒಂದು ಚುಕ್ಕಿ ಚುಕ್ಕಿ ಕಾಣ್ತಾ ಇದೆ, ವೈಟ್ ಪ್ಯಾಚಸ್.
ಹೌದು. ಬಿಳಿ ಮೊಟ್ಟ ಮೊದಲನೇದಾಗಿ ನೀವು ಬಿತ್ತನೆ ಮಾಡಿದ ಏನು ಮೊಳಕೆ ಒಡೆದ ನಂತರ ಎರಡು ಎಲೆ ಇದ್ದಾಗ ನಿಮಗೆ ಬಿಳಿ ಬಿಳಿ ಏನು ಮಚ್ಚೆಗಳ ಥರ ಕಾಣುತ್ತೆ.
ಹಾಂ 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 ಹಾಂ
ಆವಾಗಲೇ ಈಗ ಗೊತ್ತಾಗಿದೆ ಅವರಿಗೆ ಇದು ಇದ್ರದ್ದೇ ಬಾಧೆ ಅಂತ, ಇದು ಸೈನಿಕ ಹುಳದ್ದೇ ಬಾಧೆ ಅಂತ ಗುರುತಿಸ್ಬೋದು.
ಹಾಂ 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 ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ.
ಹಾಂ, ಹೌದು ಹೌದು ಹ್ಞೂ
ಹಾಂ ಹಾಂ ಜಲ್ಮೇಶ್ ಅವರೇ, ಪ್ರಾಯಶಃ ಅವ್ರಿಗೆ ಇದೇ ಒಂದು ಏನೋ ಲಕ್ಷಣ ಕಾಣ್ತಾ ಇರ್ಬೋದು ಅಂತ ಅನಿಸುತ್ತೆ.
ಹಾಂ ಹೌದು ಹೌದು ಹೌದು.
ಹಾಂ
ಮೆಕ್ಕೆಜೋಳ ಅಂತಂದರೆ ಇದೇ ಪಾಲ್ ಸೈನಿಕ ಹುಳುನೇ ಬರುತ್ತೆ.
ಹಾಂ ಹಾಂ ಹಾಗಾಗಿ ಇದು ಆರಂಭಿಕ ಅಂತ ಅವರು ತಾವು ಹೇಳದ ರೀತಿಯಲ್ಲಿ ನಿರ್ವಹಣೆ ಕೈಗೊಳ್ಳಬೇಕು.
ಹೌದು.
ಈಗ ನಮ್ಮ ಮುಂದಿನ ಪ್ರಶ್ನೆ ನಾವು ಬಂದಿದ್ದೆ, ಅದರಲ್ಲಿ ಇದರ ನಿರ್ವಹಣೆ ಯಾವ ರೀತಿ ಮಾಡಬೇಕು?
ಮೊಟ್ಟೆ ಮೊದಲನೇದಾಗಿ ಈಗ ಗಿಡಗಳು ಚಿಕ್ಕದಿದ್ದಾಗ ಎಲ್ಲಾದ್ರೂ ಒಂದು ವೇಳೆ ನೀವು ಏನು ಹೊಲದಲ್ಲಿ ಹೋಗಿ ನೋಡಿದಾಗ ಎಲ್ಲಾದ್ರೂ ಸಹಿತ ಮೊಟ್ಟೆಗಳ ಸಂಖ್ಯೆ, ಗುಂಪಾಗಿರುವ ಮೊಟ್ಟೆಗಳು ಏನಾದರೂ ಕಂಡು ಬಂದರೆ ಅವುಗಳನ್ನ ಹಿಡಿದು ಸಾಯಿಸೋದ್ರ ಮೂಲಕ ಮೂಲಕನೂ ಸಹಿತ ನಾವು ಹತೋಟಿ ಮಾಡ್ಬೋದು,
ಹ್ಞೂ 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 ಅಂದರೆ ಭೌತಿಕವಾಗಿ ತೆಗೆದು ಅದನ್ನ ನಾಶ ಮಾಡಬೇಕು.
ನಾಶ ಮಾಡೋದು.
ಹ್ಞೂ ಹ್ಞೂ
ಹೌದು, ಯಾಕೆಂತಂದರೆ ಜಾ ಬಾ ಜಾಸ್ತಿ ಪ್ರಮಾಣದಲ್ಲಿ ಈಗ ನೀವು ಐದುನೂರರಷ್ಟು ಏನು ಮೊಟ್ಟೆಗಳು ಇರೋದ್ರಿಂದ ಐದುನೂರು ಹುಳುಗಳನ್ನು ಸಾಯಿಸೋದಕ್ಕಿಂತ ಒಂದು ಏನು ಮೊಟ್ಟೆ ಗುಂಪಾಗಿರುವ ಮೊಟ್ಟೆಯನ್ನು ಸಾಯಿಸಿಬಿಟ್ರೆ ಅಷ್ಟು ಹುಳುಗಳನ್ನ ಸಾಯಿಸಿದ ಹಾಗೆ ಆಗತ್ತೆ.
ಹ್ಞೂ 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 ಆಗುತ್ತೆ. ಹಾಂ ಹ್ಞೂ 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 ಹಾಂ
ಹಾಗಾಗಿ ಒಂದು. ತದನಂತರ ನಾವು ಬೇರೆ ಬೇರೆ ಏನು ಏನು ಬೇವಿನ ಮೂಲದ ಕೀಟನಾಶಕಗಳನ್ನ ಸಹಿತ ನಾವು ಬಳಕೆ ಮಾಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಪ್ರತಿಶತ ಐದರ ಏನು ಏನು ಬೇವಿನ ಮೂಲದ ಕೀಟನಾಶಕವನ್ನು ಸಹಿತ ಮಾಡ್ಬೋದು.
ಅಂದರೆ ಇವೆಲ್ಲ ಪರಿಸರ ಸ್ನೇಹಿ ಅಂತೇಳಿ.
ಹೌದು ಹೌದು, ಅದನ್ನು ಸಹಿತ ಮಾಡ್ಬೋದು.
ಹಾಂ ಹಾಂ.
ಅದಲ್ಲದೆ ಸಹಿತ ನಾವು ಶಿಲೀಂಧ್ರನಾಶಕಗಳು ಸಹಿತ ಬರುತ್ತೆ, ಬಿವೇರಿಯಾ ಅಂತ ಬರುತ್ತೆ, ಮೆಟ್ರೈಜಿಯಮ್ ಅಂತ ಬರುತ್ತೆ.
ಹ್ಞೂ ಹ್ಞೂ. ಹ್ಞೂ.
ಅದನ್ನು ಸಹಿತ ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಅದು ಗಿಡಗಳು ಚಿಕ್ಕದಿದ್ದಾಗ, ಹುಳು ಚಿಕ್ಕದಿದ್ದಾಗ ಮಾತ್ರ ಇವುಗಳನ್ನ ಬಳಕೆ ಮಾಡಿದರೆ ಪರಿಣಾಮಕಾರಿಯಾಗಿ ಹತೋಟಿ ಕಂಡುಬರುತ್ತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದಲ್ಲದೆ ಸಹಿತ ನಿಮಗೂ ಹೆಚ್ಚಿನ ಪ್ರಮಾಣದಲ್ಲಿ ಏನಾದರೂ ಆದರೆ ಈಗ ಸ್ಪಿನೋಟರಮ್ ಅಂತ ನಿಮಗೆ ರಾಸಾಯನಿಕ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಸ್ಪಿನೋಟರಮ್ ಅದು ಅರ್ಧ ಮಿಲಿ ಒಂದು ಲೀಟರ್ಗೆ ಮಿಶ್ರಣ ಮಾಡಿ ನೀವು ಏನು ಬಳಕೆ ಮಾಡಿ ಹತೋಟಿಯನ್ನು ಕೈಗೊಳ್ಬೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದಲ್ಲದೆ ಕ್ಲೋರಾಂಟ್ರಿ ನಿಲಿಪ್ರೋಲ್ ಅಂತ ಬರುತ್ತೆ, ಅದು ಏನು ಪಾಯಿಂಟ್ ಫೋರ್ ಅಂತಂದರೆ ಹತ್ತು ಲೀಟ್ರಿಗೆ ನಾಲ್ಕು ಮಿಲಿ ನೀರಿನ ಜೊತೆ ಏನು ಬೆರೆಸಿ ಅದನ್ನು ಸಿಂಪರಣೆಯನ್ನು ಕೈಗೊಳ್ಬೋದು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹಾಂ ಹಾಂ.
ಅದಲ್ಲದೆ ಥಯಾಮೆಥಾಕ್ಸಾಮ್ ಮತ್ತು ಲ್ಯಾಂಬ್ಡಾ ಸೈಲೋತ್ರಿನ್ ಅಂತ ಇಷ್ಟು ಮಿಶ್ರಣ ಬರುತ್ತೆ, ಅದು ಅರ್ಧ ಮಿಲಿ ಒಂದು ಲೀಟ್ರ್ ನೀರಿಗೆ ಮಿಶ್ರಣ ಮಾಡಿಕೊಂಡು ನೀವು ಸಿಂಪರಣೆಯನ್ನು ಕೈಗೊಳ್ಬೋದು.
ಹಾಂ ಹಾಂ ಹಾಂ. ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಭಾಳಷ್ಟು ರೈತರು ಸಹಿತ ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತ ಎಲ್ರಿಗೂ ಪರಿಚಿತವಾಗಿರುವಂಥ ರಾಸಾಯನಿಕ, ಅದನ್ನು ಸಹಿತ ನಾವು ಈ ಬಳಕೆಯನ್ನು ಮಾಡಬಹುದು
ಹ್ಞೂ ಹ್ಞೂ. ರಾಸಾಯನಿಕ. ಹ್ಞೂ. ಹ್ಞೂ ಹ್ಞೂ. ಈಗ ಇನ್ನೊಂದು ಪ್ರಶ್ನೆ, ಇದು ಬಂದ ನಂತರ ತಾವು ಹೇಳಿದ ರೀತಿಯಲ್ಲಿ ಸಾಕಷ್ಟು ರಾಸಾಯನಿಕಗಳಿದೆ, ಬಳಕೆ ಮಾಡ್ಬೋದು.
ಮಾಡ್ಬೋದು. ಹೌದು.
ಬರುವ ಮುಂಚೆ ಅಂದರೆ ಮುಂಜಾಗರೂಕತಾ ಕ್ರಮ, ಈಗ ಮೆಕ್ಕೆಜೋಳ ನಾವು ಬಿತ್ತನೆ ಮಾಡಿದ್ವಿ, ಇದು ಬರುತ್ತೆ ಅನ್ನುವ ಒಂದು ಏನಾದರೂ ಸೂಚನೆ ಇದ್ದಿದ್ದಾದಲ್ಲಿ ಏನಾದರೂ ಮುಂಜಾಗ್ರತೆ ಕ್ರಮ ಕೈಗೊಳ್ಬೋದಾ?
ನಾವು ಮೊಟ್ಟ ಮೊದಲನೇದಾಗಿ ಈ ಮೆಕ್ಕೆಜೋಳ ಬೆಳೆಯುವಂಥ ಪ್ರದೇಶ ಜಾಸ್ತಿ ಪ್ರಮಾಣದಲ್ಲಿ ಇದ್ದರೆ ಮೆಕ್ಕೆಜೋಳವನ್ನು ಆದಷ್ಟು ನಾವು ಏನು ಮೆಕ್ಕೆಜೋಳದ ಜೊತೆ ಬೇರೆ ಅಂತರ್ವ್ಯಾಪಿ ಏನು ನಾವು ಬೆಳೆಗಳನ್ನು, ಅಂತರ್ ಬೆಳೆಗಳನ್ನು ಸಹಿತ ಬೆಳಿಬೇಕು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅಂತರ ಬೆಳೆಗಳನ್ನು ಬೆಳಿಬೇಕು. ಹಾಂ ಹಾಂ.
ಬೆಳೆಯೋದ್ರಿಂದಲೂ ಸ್ವಲ್ಪ ಮಟ್ಟಿಗೆ ಅದರದ ಸಂಖ್ಯೆಯನ್ನು ನಾವು ಕಡಿಮೆ ಮಾಡ್ಬೋದು.
ಈ ಉದಾಹರಣೆಗೆ ಮೆಕ್ಕೆಜೋಳದ ಜೊತೆಗೆ ಯಾವ ಬೆಳೆ ಬೆಳಿಬೇಕು?
ನಾವು ಹೆಸರಾಗಿರಲಿ ಅಥವಾ ಉದ್ದಾಗಿರಲಿ ಈ ರೀತಿ ಬೆಳೆಗಳನ್ನು ನಾವು ಸ್ವಲ್ಪ ಮಟ್ಟಿಗೆ ಬೆಳ್ಕೊಂಡ್ರೆ ಏನು ಅದರ ಸಂಖ್ಯೆ ಏನಿದೆ ಅಭಿವೃ ಹೌದು, ತೀವ್ರತೆ ಏನಾಗುತ್ತೆ ಕಡಿಮೆಯನ್ನು ಮಾಡ್ಬೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ, ಅಂದರೆ ತೀವ್ರತೆ ಕಡಿಮೆ ಆಗುತ್ತೆ.
ತೊಗರಿ ಬೆಳ್ಕೋಬಹುದು.
ಹಾಂ ಹಾಂ.
ಆ ರೀತಿ ಬೆಳ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಆ ಪ್ರದೇಶದಲ್ಲಿ ಇದ್ದಕ್ಕಂಥ ಪಾಪ್ಯುಲೇಷನ್ ಏನು ಜಾಸ್ತಿ ಆಗ್ತಾ ಇರುತ್ತೆ, ಸಂಖ್ಯೆ ಏನು ಜಾಸ್ತಿ ಆಗ್ತಾ ಇರುತ್ತೆ, ಅದು ತದ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ
ಹ್ಞೂ ಹ್ಞೂ. ಹಾಂ, ಅಂದರೆ ತಾವು ಹೇಳೋದು ಅದಕ್ಕೆ ಪ್ರಮುಖವಾದ ಆಹಾರ ಮೆಕ್ಕೆಜೋಳ, ಹಾಗಾಗಿ ಬೇರೆ ಬೆಳೆಗಳನ್ನು ಬೆಳೀಬೋದು ಅಂತೇಳಿ.
ಮೆಕ್ಕೆಜೋಳ. ಹೌದು.
ಇದೀಗ ದೇವೇಂದ್ರ ಅವರು ಮತ್ತೊಂದು ಕರೆ ಇದೆ, ರೈತ ಬಾಂಧವರು ಕರೆ ಮಾಡಿದ್ದಾರೆ. ಹಲೋ.
ಹಾಂ ಸರ್, ನಮಸ್ಕಾರ ಸರ್.
ಹಾಂ ನಮಸ್ಕಾರ, ಪ್ರಶ್ನೆ ಕೇಳಿ.
ಅದೇ ಸರ್, ದೇವೇಂದ್ರ ನಾಯಕ್ ಅಂತ ರೀ ಮಾತಾಡೋದು ಸರ್, ರಾಯಚೂರಿಂದ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಆಶಾಳ ತಾಂಡ ಸರ.
ಹಾಂ, ದೇವೇಂದ್ರ ನಾಯ್ಕ ಅವರೇ ಪ್ರಶ್ನೆ ಕೇಳಿ.
ಅದೇ ನೆಲಗಡಲೆ ಹಾಕಿದ್ದೀವಿ ಸರ್, ಶೇಂಗಾ ಈಗ ಐವತ್ತು ದಿನ ಆಯ್ತು ಸರ್.
ಹಾಂ ಹಾಂ.
ನೈಟ್ ಟೈಮೆಲ್ಲ ಬಂದು ಹುಳ ಎಲ್ಲ ಮೇಯ್ತದೆ ಸರ್, ಡೇ ಟೈಮೆಲ್ಲ ಇರಲ್ಲ ಸರ್ ಅದು.
ಹಾಂ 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 ಹಾಂ. ಈಗ ಆ ನೆಲಗಡಲೆನಲ್ಲಿ ಅದು ಸೈನಿಕ ಹುಳನೋ ಅಥವಾ ಬೇರೆ ಹುಳ ಗೊತ್ತಿಲ್ಲ ಅವ್ರಿಗೆ ಒಟ್ಟು.
ಅದಕ್ಕೆ ಇಲ್ಲ, ಅದು ರಾತ್ರಿ ನಮ್ಮ ಕಡೆ ಎಲ್ಲ ಅದು ರಾತ್ರಿ ಹುಳ ಅಂತ ಹೇಳ್ತಾರೆ ಸರ್. ಅದು ಲದ್ದಿ ಹುಳ ಟೈಪ್ ಇದೆ ಸರ್ ಅದು.
ಹಾಂ ಹಾಂ
ಆ ಲದ್ದಿ ಹುಳನೇ ಬಂದು ರಾತ್ರಿ ಎಲ್ಲ ಮೇಯ್ತಿರ್ತದೆ ಸರ್. ಸಣ್ಣ ಸಣ್ಣಗೆಲ್ಲ ಅದು ತೂತಾಗಿ ತಿಂದಿರ್ತದೆ ಸರ್. ಬೆಳಿಗ್ಗೆ ಟೈಮಲ್ಲಿ ಸಿಗಲ್ಲ ಸರ್ ಅದು.
ಹಾಂ ಹಾಂ.
ಯಾವುದಿರಬಹುದು ಅಂತೇಳಿ?
ಇಲ್ಲ, ಇದು ಸ್ಪೊಡಾಪ್ಟ್ರಾ ಲಿಟುರಾ ಅಂತ ಬರುತ್ತೆ. ಅದು ಲದ್ದಿ ಹುಳ ಅಂತಲೇ ಕರೀತಾರೆ.
ಹಾಂ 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 ಹಾಂ
ಶೇಂಗಾದಲ್ಲಿ ಬಹಳಷ್ಟು ಅಂದರೆ ನೀವು ರಾತ್ರಿ ಹೊತ್ತಲ್ಲಿ ತಿಂದ್ಬಿಡುತ್ತೆ.
ಹಾಂ
ನೀವು ಮುಂಜಾನೆ ಹೊತ್ತು ಹೋಗಿ ನೋಡಿದರೆ ನೀವು ಯಾವ ಹುಳ ಏನು ತಿಂದು ಹೋಗಿದೆ ಅಂತ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ
ಮೋಸ್ಟ್ಲಿ ಏನು ದನಕರುಗಳು ಏನಾದರೂ ತಿಂದು ಹೋದ ರೀತಿಯಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಇದಕ್ಕೆ ನಾವೇನಂತಂದರೆ ರಾತ್ರಿ ಹೊತ್ತಲ್ಲಿ ಮೇಯೋದ್ರಿಂದ ನಾವು ಸಿಂಪರಣೆಗಿಂತ ಇಲ್ಲಿ ನಾವು ವಿಷ ಪಾಷಾಣವನ್ನು ಮಾಡಿದರೆ ಬಹಳಷ್ಟು ಉತ್ತಮವಾಗಿ ಹತೋಟಿಯನ್ನು ಕೈಗೊಳ್ಬೋದು.
ಹ್ಞೂ ಹಾಂ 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 ಅಂದರೆ ಬೇಟ್ ಬೇಟ್ ಮಾಡ್ತೀವಿ ಅಂತಲ್ಲ, ಪಾಷಾಣ, ಇಲಿ ಪಾಷಾಣ, ಆ ಥರ.
ಈ ಶೇಂಗಾದಲ್ಲಿ ಬರ್ತವೆ ಪಾಷಾಣ. ಹೌದು ಹೌದು ಹೌದು.
ಹಾಂ ಪಾಷಾಣ. ಹಾಂ
ಈ ಪಾಷಾಣ ಅಂತಂದರೆ ಏನು, ಗೋಧಿ ತೌಡು, ಗೋಧಿ ತೌಡು ಅಥವಾ ಅಕ್ಕಿ ತೌಡನ್ನು ಹತ್ತು ಕೆ ಜಿ ಅಷ್ಟು ತಗೋಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಒಂದು ಒಂದು ಕೆ ಜಿಯಷ್ಟು ಏನು ಬೆಲ್ಲವನ್ನು ಮಿಶ್ರಣ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ತದನಂತರ ಒಂದು ರಾತ್ರಿ ಅದನ್ನು ನೆನೆ ಇಡಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಮಟ್ಟಿಗೆ ನೀರನ್ನು ಚಿಮುಕಿಸಿ ನೆನೆ ಇಟ್ಟು ಮಾರನೇ ದಿನ ನೀವು ಅದ್ರ ಜೊತೆ ನೀವು ಏನು ಕೀಟನಾಶಕವನ್ನು ಥಯೋಡಿ ಕಾರ್ಬ್ ಅಂತ ಥಯೋಡಿ ಕಾರ್ಬನ್ನ ನೂರು ಗ್ರಾಮ್ನಷ್ಟು ಥಯೋಡಿ ಕಾರ್ಬನ್ನ ತಗೊಂಡು ಅದ್ರ ಜೊತೆ ಮಿಶ್ರಣ ಮಾಡಿ ಸಾಲು ಸಾಲಾಗಿ ನೀವು ಅಲ್ಲಲ್ಲಿ ಹಾಕೋದ್ರ ಮೂಲಕನೂ ಸಹಿತ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಅಂದರೆ ಎರಚಬೇಕು.
ಹೌದು ಹೌದು, ಎರ್ಚೋದು ಅಂದರೆ ರಾತ್ರಿ ಹೊತ್ತಲ್ಲಿ ಬಂದು ಅದನ್ನು ತಿಂದ್ಬಿಟ್ಟು ಹುಳುಗಳು ಸತ್ತು ಹೋಗ್ತವೆ.
ಹಾಂ ಹಾಂ ಓಹೋ ಹಾಂ ಹಾಂ
ಯಾಕಂದರೆ ನಾವು ರಾತ್ರಿ ಹೊತ್ತಲ್ಲಿ ಸಿಂಪರಣೆ ಕೈ ಕೈಗೊಳ್ಳಕ್ಕೆ ಆಗದೇ ಇರೋದ್ರಿಂದ ಈ ವಿಷಪಾಷಾಣ ಬಹಳಷ್ಟು ನಿಮಗೆ ವಿಧಾನ.
ಹಾಂ ಹಾಂ ಸುಲಭವಾದ ವಿಧಾನ. ಹ್ಞೂ ಹ್ಞೂ ಹ್ಞೂ
ಹೌದು, ಈ ರೀತಿ ಮಾಡಿದ್ದಾದಲ್ಲಿ ನೀವು ಆ ಲದ್ದಿ ಹುಳುವನ್ನು ಸಹಿತ ಹತೋಟಿಯನ್ನು ಮಾಡ್ಬೋದು.
ಹ್ಞೂ ಹ್ಞೂ ನಿಯಂತ್ರಣ ಮಾಡ್ಬೋದು.
ಹೌದು, ಶೇಂಗಾದಲ್ಲಿಯೂ ಸಹಿತ ಈ ರೀತಿ ಪದ್ಧತಿಯನ್ನು ಮಾಡಿದರೆ ಅವರು ಈ ಹುಳುವನ್ನು ಸಹಿತ ಹತೋಟಿ ಮಾಡ್ಬೋದು.
ಹಾಂ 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 ಹ್ಞೂ ಹಾಂ ನಿರ್ವಹಣೆ ಮಾಡ್ಬೋದು. ಈಗ ತಾವು ಹೇಳ್ತಾ ಇದ್ದರೆ ಕೆಲವು ಮುಂಜಾಗ್ರತಾ ಕ್ರಮಗಳು ಅಂತ ಹೇಳಿದರೆ ಅಂತರ ಬೆಳೆ ಬೆಳಿಬೇಕು, ಇದಲ್ಲದೆ ಬೇರೆ ಇನ್ನೇನು ಕ್ರಮಗಳನ್ನು ಅನುಸರಿಸಲಿಕ್ಕೆ ಸಾಧ್ಯ ಇದೆ?
ಹೌದು ಹೌದು ಹೌದು. ಹ್ಞೂ ಹ್ಞೂ. ಒಂದು ಏನಂತಂದರೆ ಮೆಕ್ಕೆಜೋಳ ಬೆಳೆಯುವಂಥ ಪ್ರದೇಶದಲ್ಲಿ ಏನು ಒಂದು ವೇಳೆ ಬಿತ್ತನೆ ಮಾಡೋದಾದರೆ ಆದಷ್ಟು ಸಾಧ್ಯವಾದರೆ ಎಲ್ಲರೂ ಒಂದೇ ಸಮಯದಲ್ಲಿ ಅವರು ಬಿತ್ತನೆ ಮಾಡಿದರೆ ಬಹಳಷ್ಟು ಉತ್ತಮ.
ಹ್ಞೂ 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 ಹಾಂ
ಯಾಕೆ ಅಂತಂದರೆ ಬೇರೆ ಬೇರೆ ಬೆಳೆಗಳನ್ನು ಬೇರೆ ಬೇರೆ ಏನು ಬಿತ್ತನೆ ಅವಧಿ ಏನು ಬೇರೆ ಬೇರೆ ಹಂತದಲ್ಲಿ ಮಾಡಿದಾಗ ಅದು ಏನು ಆಹ ಸಿಗುತ್ತೆ.
ಹ್ಞೂ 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 ಹಾಂ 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 ಅದಕ್ಕೆ ಆಹಾರ ಇನ್ನೂ ಚೆನ್ನಾಗಿ ಸಿಗುತ್ತೆ.
ಹಾಗೆ
ಇದೀಗೊಂದು ಕರೆ ಇದೆ. ಕೃಷ್ಣ ಇವರು ಕೆ ಆರ್ ನಗರದಿಂದ ಕರೆ ಮಾಡಿದ್ದಾರೆ. ಕೃಷ್ಣ ಅವರೇ ನಮಸ್ಕಾರ.
ಓಕೆ
ಹಾಂ, ಪ್ರಶ್ನೆ ಕೇಳಿ.
ಸರ್, ಈಗ ನಾವು ರಾಗಿ ಹಾಕಿದ್ದು ಜುಲೈ ಆಗಸ್ಟಲ್ಲಿ, ಈಗ ಕಟಾವು ಮಾಡಿದ್ದೀವಿ, ನೆನ್ನೆ ಎಲ್ಲ ಕಟಾವು ಮಾಡಿಸಿದ್ದೀನಿ.
ಹ್ಞೂ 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 ಹ್ಞೂ
ರಾಗಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಈಗ ನಾವು ಕಟಾವು ಮಾಡುವಾಗ ಅದೇ ಬೆಳ್ಳಕ್ಕಿಗಳಿದೆಯಲ್ಲ, ಈ ಉಣ್ಣೆ ಗುರ್ಮ ಇದೆಲ್ಲ ಬಂದು ಹುಳ ಹಾಕೊಂಡು ತಿಂತೈತೆ.
ಹ್ಞೂ ಹ್ಞೂ
ಅದರಲ್ಲಿ ಸೈನಿಕ ಹುಳ ಹಾಯ್ಕೊಂಡು ತಿಂತದ, ಅದರಿಂದ ಏನು ಲಾಭನೋ ನಷ್ಟನೋ ರೈತರಿಗೆ?
ಹಾಂ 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 ಅಂದರೆ ತಮ್ಮ ಪ್ರಶ್ನೆ ಇನ್ನೊಮ್ಮೆ ಕೇಳಿ, ಯಾಕಂತೇಳಿ ನಮಗೆ ಇನ್ನೂ ಸರಿಯಾಗಿ ಅರ್ಥ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಕಟಾವಾಗಿದೆ ಅಲ್ವಾ ಕೃಷ್ಣ ಅವರೇ? ಹಾಂ, ಈಗ ಅವರು ಕಟಾವು ಮಾಡಿ ಆಗಿ ಆಗಿ ಹೋಗಿದೆ. ಈಗ ಈ ಸಂದರ್ಭದಲ್ಲಿ ಕೆಲವು ಕೀಟಗಳು ಅಥವಾ ಬೇರೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಅವ್ರದ್ದು.
ಕಟಾವು ಆಗಿದೆ. ಅವರು ಹೇಳಿದ ಪ್ರಕಾರ ಏನು ಹಕ್ಕಿಗಳು ಬರ್ತಾ ಇದೆ, ಹಕ್ಕಿಗಳು ಬಂದು ತಿಂತಾ ಇದೆ, ಬಟ್ ಅದು ತಿಂತಾ ಇರೋದು ಏನು ಒಳ್ಳೇದು ಅಥವಾ ಕೆಟ್ಟದ್ದಂತ.
ಒಳ್ಳೇದು
ಅದು ಹಕ್ಕಿಗಳು ಏನು ಹುಳುಗಳನ್ನ ತಿಂತಾ ಇರೋದು ಬಹಳಷ್ಟು ಒಳ್ಳೇದೇ, ಹೌದು ಹೌದು.
ಅಂದರೆ ನೈಸರ್ಗಿಕ ಹತೋಟಿ.
ಹಾಗಾಗಿ ಈ ಹಕ್ಕಿಗಳು ಬಂದು ಏನು ಹುಳುಗಳನ್ನ ಹೊಲದಲ್ಲಿ ತಿಂತಾ ಇದೆ, ಕಟಾವು ಮಾಡಿ ಇಟ್ಟಿದ್ದಾರೆ, ಬಟ್ ಅವರು ತಿಂತಾ ಇರೋದು ಏನು ಹುಳುಗಳನ್ನ ಒಳ್ಳೇದಾ ಕೆಟ್ಟದ್ದ ಅಂತ ಅವರು
ದವಸಧಾನ್ಯ ತಿಂತಾ ಇಲ್ಲ, ಹುಳುಗಳನ್ನು ತಿಂದಿದ್ದೆ ಅಂದ್ರೆ ಒಳ್ಳೇದು ಅಂತ.
ಹೌದು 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 ಹೌದು.
ಈಗ ತಾವು ಹೇಳ್ತಾ ಇದ್ರಿ, ಈಗ ಕೆಲವು ಮುಂಜಾಗರೂಕತೆ ಕ್ರಮ, ಒಂದು ಅಂತರ ಬೆಳೆ ಹಾಕಬೇಕು, ಇನ್ನೊಂದು ಒಂದೇ ಬಾರಿ ಎಲ್ಲರೂ ಬಿತ್ತನೆ ಮಾಡಬೇಕು, ಬೆಳೆ ಒಂದೇ ಹಂತದಲ್ಲಿರಬೇಕು ಅವಾಗ ಹಾನಿ ಪ್ರಮಾಣ ಕಡಿಮೆ ಆಗುತ್ತೆ.
ಹಂತದ್ದು, ಅಂತರ ಅಂತರವಾಗಿ ಏನು ಬಿತ್ತನೆ ಮಾಡಿದರೆ ಅದಕ್ಕೆ ಆಹಾರ ಸಿಗುತ್ತೆ, ಆಸರೆ ಆಗಿ ಸಿಗುತ್ತೆ, ಅದರದ ಏನು ಸಂಖ್ಯೆ ಏನಿದೆ ಜಾಸ್ತಿ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗುತ್ತೆ, ಅವಾಗ ಹಾನಿ ಮಟ್ಟ ಜಾಸ್ತಿ ಆಗುತ್ತೆ.
ಆಗುತ್ತೆ. ಇದೀಗ ಮತ್ತೊಂದು ಕರೆ ಇದೆ, ರಮೇಶ್ ಅವರು ತುಮಕೂರಿಂದ ಕರೆ ಮಾಡಿದ್ದಾರೆ. ರಮೇಶ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಹಾಂ, ಪ್ರಶ್ನೆ ಕೇಳಿ ರಮೇಶ್.
ಈಗ ಔಷಧಿ ಪಂಪ್ ಅಂದ್ರೆ ಇಪ್ಪತ್ತು ಲೀಟರ್ ಹಿಡಿಯುತ್ತೆ ಅದು.
ಹಾಂ ಹಾಂ.
ಆ ಆ ಬೇವಿನೆಣ್ಣೆಯ ಇಪ್ಪತ್ತು ಲೀಟರ್ಗೆ ಎಷ್ಟು ಎಮ್ ಎಲ್ ಹಾಕಿಬೇಕು ಸರ್ ನಾವು ಅದು ರಾಗಿ ಹೊಡೆಯೋದು?
ಅಂದರೆ ಒಂದು ಲೀ ಡಬ್ಬಿ ಇಪ್ಪತ್ತು ಲೀಟರ್ ನೀರು ಹಿಡಿಯುತ್ತೆ, ಎಷ್ಟು ಎಮ್ ಎಲ್ ಹಾಕಬೇಕು ಔಷಧಿ?
ಸರ್, ನಾವು ಈಗ ರಾಗಿ ಅಥವಾ ಯಾವುದೇ ಮೆಕ್ಕೆಜೋಳ ಆದರೆ ಈ ಆಕಾರದ ಮೇಲೆ ನಾವು ಏನು ನೀರನ್ನು ಉಪಯೋಗ ಮಾಡಬೇಕಾಗುತ್ತೆ. ಈಗ ನೀವು ಚಿಕ್ಕ ಬೆಳೆ ಆದಾಗ, ಈಗ ರಾಗಿ ಬೆಳೆ ಚಿಕ್ಕದಿದ್ದಾಗ ನಮಗೆ ಇನ್ನೂರು ಏನು ಲೀಟರಷ್ಟು ನೀರು ಬೇಕಾಗುತ್ತೆ. ಅಂದರೆ ಅದರರ್ಥ ನಾವು ಅವ್ರು ಹೇಳ್ದಾಗೆ, ರೈತರು ಹೇಳ್ದಾಗೆ ಡ್ರಮ್ನಲ್ಲಿ ಹದಿನೆಂಟು ಲೀಟ್ರು ನೀರು ಹಿಡಿಸುತ್ತೆ ನೀರು ಹಿಡಿಯುತ್ತೆ. ಅದನ್ನು ನೋಡಿಬಿಟ್ಟು ಎಷ್ಟು ಏನು ಏಳರಿಂದ ಎಂಟು ಏನು ಡ್ರಮ್ನಷ್ಟು ನಾವು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗುತ್ತೆ. ಅಂದರೆ ಇನ್ನೂರು ಲೀಟರಷ್ಟು ನಾವು ಏನು ಈ ಪ್ರಮಾಣ ಏನು ಕೀಟನಾಶಕ ಬೇಕಾಗುತ್ತೆ ಇನ್ನೂರು ಲೀಟ್ರಿಗೆ, ಅಷ್ಟು ಪ್ರಮಾಣದ ನಾವು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗುತ್ತೆ. ಈಗ ತಮಗೆ ಹೇಳಬೇಕಂದ್ರೆ ಉದಾಹರಣೆಗೆ ಈಗ ನಾವು ಸ್ಪಿನೋಟ್ರಮ್ ಅರ್ಧ ಮಿಲಿ ಒಂದು ಲೀಟರ್ ನೀರಿಗೆ ಅಂತ ಹೇಳ್ತೀವಿ. ಅರ್ಧ ಲೀಟರ್ ಅಂತ ಅರ್ಧ ಮಿಲಿ ಅಂತಂದರೆ ನಾವು ಇನ್ನೂರು ಲೀಟ್ರಿಗೆ ಅಂದರೆ ಅರ್ಧ ಮಿಲಿ ಅಂದರೆ ನೂರು ಎಮ್ ಎಲ್ ಬೇಕಾಗುತ್ತೆ ಒಂದು ಎಕರೆಗೆ ನಾವು ಸಿಂಪರಣೆಯನ್ನು ಕೈಗೊಳ್ಬೋದು. ಎಲ್ಲಾದರೂ ಆಕಾರ ನಿಮಗೆ ದೊಡ್ಡದಾದರೆ, ಯಾವುದು ಮೆಕ್ಕೆಜೋಳ ಸ್ವಲ್ಪ ಎತ್ತರವಾಗಿ ಆದರೆ ಅವಾಗ ಇನ್ನೂರರಿಂದ ಇನ್ನೂರ ಐವತ್ತು ಲೀಟ್ರು ನಮಗೆ ಒಂದು ಎಕರೆಗೆ ಬೇಕಾಗುತ್ತೆ. ಆ ಪ್ರಮಾಣದಲ್ಲಿ ನಾವು ಏನು ಕೀಟನಾಶಕವನ್ನು ಬಳಕೆ ಮಾಡಿದಲ್ಲಿ ನಾವು ಕೀಟನಾಶಕವನ್ನು ಪರಿಣಾಮಕಾರಿಯಾಗಿ ನಾವು ಹತೋಟಿಯನ್ನು ಮಾಡ್ಬೋದು.
ಈಗ ನಮ್ಮ ಕೊನೆಯ ಪ್ರಶ್ನೆ, ಯಾಕಂದರೆ ನಮ್ಮ ಸಮಯಾವಕಾಶ ಮುಗಿತಾ ಬಂದಿದೆ, ಇವುಗಳನ್ನು ನಾವು ಸಮಗ್ರವಾಗಿ ಯಾವ ರೀತಿ ನಿರ್ವಹಣೆ ಮಾಡಬೇಕು? ಈಗ ತಾವು ಹೇಳ್ತಾ ಇದ್ರಿ ರಾಸಾಯನಿಕಗಳನ್ನು ಅನಿವಾರ್ಯ ಸಂದರ್ಭಗಳಲ್ಲಿ ಬಳಕೆ ಮಾಡಬೇಕಾಗುತ್ತೆ, ಕೆಲವೊಮ್ಮೆ ಜೈವಿಕ ವಿಧಾನಗಳು ಇದೆ. ಹಾಗಾಗಿ ಈ ಸಮಗ್ರವಾಗಿ ಯಾವ ರೀತಿ ನಾವು ನಿರ್ವಹಣೆ ನಿರ್ವಹಣೆ ಮಾಡಬೇಕು?
ಮೊಟ್ಟ ಮೊದಲನೇದಾಗಿ ನಾವು ಗಿಡಗಳು ಚಿಕ್ಕ ಪ್ರಮಾಣ ಫಸ್ಟು ಏನಂತಂದರೆ ನಾವು ಗಿಡವನ್ನು ಪರಿಶೀಲಿಸಬೇಕು ಒಂದು. ಎರಡನೇದು, ನಾವು ಎಲ್ಲಾದರೂ ಏನು ಚಿಕ್ಕ ಗಿಡಗಳು ಚಿಕ್ಕದಿದ್ದಾಗ ಗುಂಪಾಗಿರುವ ಮೊಟ್ಟೆಗಳನ್ನು ನಾವು ಸಂಗ್ರಹಿಸಿ ನಾಶಪಡಿಸೋದು ಒಂದು. ತದನಂತರ ನಾವು ಬಿತ್ತನೆ ಅಂತರ ಮತ್ತು ಏನು ಅಂತರ ಬೆಳೆಗಳನ್ನು ಬಳಕೆ ಮಾಡೋದಾಗಲಿ, ಮತ್ತು ಏಕಕಾಲದಲ್ಲಿ ಬಿತ್ತನೆ ಮಾಡೋದ್ರಿಂದ ಸಂಖ್ಯೆಯನ್ನು ಕಡಿಮೆ ಮಾಡ್ಬೋದು. ತದನಂತರ ಬೇವಿನ ಮೂಲದ ಕಷಾಯಗಳನ್ನ ಬಳೆ ಬಳಕೆ ಮಾಡೋದಾಗಿರ್ಬೋದು. ಅದಲ್ಲದೆ ಶಿಲೀಂಧ್ರ ನಾಶಕಗಳನ್ನ ಬಿವೇರಿ ಆಗಲಿ, ಮೆಟ್ರೈಸಮ್ ಆಗಲಿ ಇವುಗಳನ್ನ ಸಹಿತ ಬಳಕೆ ಮಾಡೋದಾಗಿರಲಿ.
ತದನಂತರ ನೀವು ಏನು ಕೀಟನಾಶಕಗಳನ್ನು ಬಳಕೆ ಮಾಡೋದಾಗಿರ್ಬೋದು.
ಹ್ಞೂ ಹ್ಞೂ
ತದನಂತರ ಏನು ವಿಷಪಾಷಾಣವನ್ನು ನಾವು ತಮ್ಮ ಜೊತೆ ಹೇಳ್ದಂಗೆ ಇವು ಎಲ್ಲ ಬಳಕೆಗಳನ್ನು ಮಾಡಿ ನಾವು ಸಮಗ್ರವಾಗಿ ನಿರ್ವಹಣೆ ಮಾಡಿದರೆ ನಮಗೆ ಉತ್ತಮದಾಯಕ ಏನು ಇಳುವರಿಯನ್ನು ನಾವು ಪಡಿಬೋದು, ಸಾಧ್ಯ,
ಹ್ಞೂ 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 ಪಡೀಲಿಕ್ಕೆ ಸಾಧ್ಯ. ಇದರ ಹಾನಿಯ ಒಂದು ಪ್ರಮಾಣವನ್ನು ನಾವು ತಗ್ಗಿಸ್ಬೋದು ಅಂತೇಳಿ.
ತಗ್ಗಿಸ್ಬೋದು. ಹೌದು
ಹಾಂ, ಹಾಗಾಗಿ ರೈತ ಬಾಂಧವರೇ, ಪ್ರಾಯಶಃ ಈ ಸೈನಿಕ ಹುಳು ನಮ್ಮ ರಾಜ್ಯದಲ್ಲಿ ದೊಡ್ಡ ಸುದ್ದಿ ಮಾಡ್ತಾ ಇದೆ. ಹಾಂ, ಹಾಗಾಗಿ ಇದರ ನಿರ್ವಹಣೆ ಎಲ್ಲೋ ಒಂದು ಕಡೆ ಕೃಷಿಕರಿಗೆ ಒಂದು ಸವಾಲಾಗಿ ಪರಿಣಮಿಸಿದೆ.
ಹೌದು.
ಹಾಂ, ಹಾಗಾಗಿ ಕೊನೆಯದಾಗಿ ನಮ್ಮ ರೈತ ಬಾಂಧವರಿಗೆ ಒಂದು ಈಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅಂತೇಳಿ ಸಂಕ್ಷಿಪ್ತವಾಗಿ ಒಂದು ಸಂದೇಶ ಯಾವ ರೀತಿ ಕೊಡ್ತೀರಿ?
ಮೊಟ್ಟ ಮೊದಲನೇದಾಗಿ ರೈತರು ಕಂಡು ಏನು ಹುಳುಗಳು ಕಂಡ ನಂತರ ಪರಿಶೀಲಿಸಿ, ಇದು ಮೊಟ್ಟ ಮೊದಲನೇದಾಗಿ ಅದನ್ನು ಕಂಡುಹಿಡಿಬೇಕು, ಇದೇ ಫಾಲ್ ಸೈನಿಕ ಹುಳ ಅಂತ ಗೊತ್ತಾದ ನಂತರ ತದನಂತರ ನೀವು ಏನು ಹೊಲಕ್ಕೆ ಬೇ ಏನು ಹೋಗಿ ಹೋಗಿ ಸ್ವಲ್ಪ ನೋಡಿ ಅದನ್ನು ನಂತರ ಈ ಏನು ಕ್ರಮಗಳನ್ನ ಕೈಗೊಳ್ಳಬೇಕು.
ಹಾಂ ಹಾಂ
ಮುಖ್ಯವಾಗಿ ಏನು ಮೊಟ್ಟೆಗಳನ್ನ ಸಂಗ್ರಹಿಸೋದಾಗಿರ್ಬೋದು, ಬಿತ್ತನೆ ಮಾಡೋದಾಗಿರ್ಬೋದು, ಅಂತರ ಬೆಳೆಗಳನ್ನ ಬಳಕೆ ಮಾಡೋದಾಗಿರ್ಬೋದು, ಅದಲ್ಲದೆ ನೀವು ಬೇವಿನ ಮೂಲದ ಮೂಲ ಕೀಟನಾಶಕಗಳಾಗಿರ್ಬೋದು, ಅಲ್ಲದಲ್ಲಿ ಕೀಟನಾಶಕಗಳನ್ನಾಗಿರ್ಬೋದು, ತದನಂತರ ವಿಷಪಾಷಾಣವನ್ನು ಬಳಕೆ ಮಾಡೋದ್ರ ಮೂಲಕ ಸಮಗ್ರವಾಗಿ ಹತೋಟಿ ಮಾಡ್ಬೋದು
ಹ್ಞೂ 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 ಒಟ್ಟಾರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದನ್ನು ಸೂಕ್ತ ನಿರ್ವಹಣಾ ವಿಧಾನಗಳನ್ನು ಅನುಸರಿಸಿದ್ದೇ ಆದಲ್ಲಿ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು ಅಂತೇಳಿ ರೈತ ಬಾಂಧವರು ಇಲ್ಲಿವರೆಗೂ ಸಾಕಷ್ಟು ವಿಷಯಗಳನ್ನು ಗಾಣಿಗೇರವರು ತಿಳಿಸ್ಕೊಟ್ಟಿದ್ದಾರೆ.
ಮಾಡ್ಬೋದು. ಹೌದು,
ಅವರನ್ನು ಆನಂತರ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ಪಡೀಲಿಕ್ಕೆ ಅವಕಾಶ ಇದೆ. ಇಲ್ಲಿವರೆಗೆ ಬಂದು ಇಷ್ಟೆಲ್ಲ ಮಾಹಿತಿ ತಿಳಿಸಿಕೊಟ್ಟಂತಹ ಪ್ರಭು ಗಾಣಿಗೇರವರಿಗೆ ನಮ್ಮೆಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ, thank you.
ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.